ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಹೆಲ್ದಿಯಾದ ಹಾಗೆ ಡಿಫ್ರೆಂಟಾಗಿ ಬೆಳಗ್ಗಿನ ಒಂದು ತಿಂಡಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ನಾವಿಲ್ಲಿ ನುಗ್ಗೆಕಾಯಿಯನ್ನು ಹಾಕಿ ಚಪಾತಿಯನ್ನು ಮಾಡುವ, ತುಂಬ ಟೇಸ್ಟಾಗಿರ್ತದೆ. ಇಲ್ಲಿ ನಾನು ನುಗ್ಗೆಕಾಯಿಯನ್ನು ಬೇಯಿಸಿಕೊಂಡು ಅದರ ಒಳಗಿನ ರಸವನ್ನೆಲ್ಲ ಹಿಚುಕಿ ಒಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಆ ಒಳಗಿನ ಹೋಳನ್ನು ತುಂಬ ಚಂದ ಮಾಡಿಕೊಂಡು ಅದರ ರಸವನ್ನೆಲ್ಲ ಹಿಂಡಿ ತೆಗಿಬೇಕು. ನೋಡಿ, ಈ ಕಸವನ್ನೆಲ್ಲ ಹಾಗೆ ಆ ಬೇಯಿಸಿದ ನೀರನ್ನು ಕೂಡ ಒಟ್ಟಿಗೆ ಹಾಕ್ಕೊಳ್ಬೇಕು. ನಂತರ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕಿಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಿನಷ್ಟು ಖಾರದ ಹುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ಪೂನಿನಷ್ಟು ಎಳ್ಳು, ಬಿಳಿ ಎಳ್ಳು ಕೂಡ ಹಾಕಿಕೊಳ್ತಿದ್ದೇನೆ. ನುಗ್ಗೆಕಾಯಿ ತುಂಬ ಮಂದಿಗೆ ಇಷ್ಟ ಆಗೋದಿಲ್ಲ ತಿನ್ನಲಿಕ್ಕೆ. ಹಾಗೆ ನುಗ್ಗೆಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಹೀಗೆ ಮಾಡಿಕೊಟ್ರೆ ಗೊತ್ತೂ ಆಗೋದಿಲ್ಲ, ಮಾಮೂಲಿ ಚಪಾತಿಯಾಗಿ ಇರ್ತದೆ ತಿನ್ನಲಿಕ್ಕೆ. ಹಾಗೆ ಚಪಾತಿಯ ಹದಕ್ಕೆ ಹಿಟ್ಟು ಕಲಸಿದ ನಂತರ ಒಂದು ಸ್ಪೂನಿನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ರೆಸ್ಟಲ್ಲಿ ಬಿಡಬೇಕು. ನಂತರ ಇಲ್ಲಿ ಚಪಾತಿಯನ್ನು ಲಟ್ಟಿಸಿಕೊಳ್ಳಿ. ನಮ್ಮ ಮಾಮೂಲಿ ಚಪಾತಿ ಮಾಡಿದಾಗೇ ಇರ್ತದೆ, ಕಲ್ಲರು ಏನೂ ಚೇಂಜ್ ಆಗೋದಿಲ್ಲ. ಚಪಾತಿ ರೆಡಿಯಾಯಿತು. ಚಪಾತಿಯೊಂದಿಗೆ ಆಲೂ ಬಾಜಿ ಸರ್ವ್ ಮಾಡಲಿಕ್ಕೆ ರೆಡಿಯಾಯಿತು. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.